ನನಗೆ ಅಸೆಂಬ್ಲಿನಲ್ಲಿ 48,000 ಲೀಡ್ ಕೊಟ್ಟು ಗೆಲ್ಲಿಸಿದ್ದೀರಿ. ಈಗ ಅಷ್ಟೇ ಕೊಡ್ಬೇಕಾದ್ರೆ ಜಾಸ್ತಿ ಕೊಡ್ಬೇಕಾ? ಜಾಸ್ತಿ ಕೊಡ್ಬೇಕಾ, ಅಷ್ಟೇ ಕೊಡ್ಬೇಕಾ? 60,000 ಲೀಡ್. ಒಣ ಕ್ಷೇತ್ರದಿಂದ ನೀವೆಲ್ಲ 60,000 ಲೀಡ್ ಕೊಟ್ರೆ ನನಗೆ ಸಂತೋಷ ಆಗ್ತದೆ. ನನ್ನನ್ನ ಯಾರು ಕೂಡ ಮುಟ್ಟಕ್ಕಾಗಲ್ಲ. ನಾನು ಇರ್ಬೇಕಾ ಬೇಡ?
ನಾನು ತೀರ್ಮಾನ ಮಾಡಿದ್ದೀನಿ, ಇನ್ನು ಚುನಾವಣೆಗೆ ನಿಲ್ಲಬಾರದು ಅಂತ. ನನಗೆ ಈಗ 77 ವರ್ಷ ನನಗೆ. ಇನ್ನೂ 4 ವರ್ಷ ಟೈಮ್ ಇದೆ. 4 ವರ್ಷ ಟೈಮ್ ಅಂತಂದ್ರೆ 81, 82 ಆಗ್ಬಿಡ್ತದೆ. ಮತ್ತೆ ಆರೋಗ್ಯನೂ ಇರೋದಿಲ್ಲ, ಮತ್ತೆ ಹರ್ಷದಿಂದ ಕೆಲಸ ಮಾಡೋಕ್ಕಾಗಲ್ಲ. ವಿತ್ ಎಂಥೂಸಿಯಾಸಮ್ ಕೆಲಸ ಮಾಡೋಕ್ಕಾಗತ್ತಾ? ಸಾಕು. ಮತ್ತೆ 50 ವರ್ಷ ಆಗುತ್ತೆ. ನಾವು ರಾಜಕೀಯ 78ರಲ್ಲಿ ತಾಲೂಕು ಬೋರ್ಡ್ ಮೆಂಬರ್ ಆದದ್ದು, 1978. ಕಾಣದೇ ಇರಬಹುದು. ನನಗೆ ವಯಸ್ಸಿನ ಅನುಭವ ಆಗೋದು ಯಾರಿಗೆ? ನಿನಗೋ ನನಗೋ?
ಲೋಕಸಭಾ ಚುನಾವಣೆಗೆ ದಿನಾಂಕ ಘೋಷಣೆ ಆದಮೇಲೆ ಕಾಂಗ್ರೆಸ್ ನಾಯಕರು ಎಲ್ಲೆಲ್ಲಿ ಪ್ರಚಾರಕ್ಕೆ ಹೋಗ್ತಾ ಇದ್ದಾರೋ ಅಲ್ಲೆಲ್ಲ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಉಳ್ಕೋಬೇಕು ಅಂದರೆ, ಸಿದ್ದರಾಮಯ್ಯನವರ ಮುಖ್ಯಮಂತ್ರಿ ಕುರ್ಚಿ ಗಟ್ಟಿಯಾಗಿರ್ಬೇಕಂದ್ರೆ ನೀವು ಈ ಬಾರಿ ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕಬೇಕು, ಕಾಂಗ್ರೆಸ್ಗೆ ಅತಿ ಹೆಚ್ಚು ಕ್ಷೇತ್ರಗಳನ್ನು ಗೆಲ್ಲಿಸಿ ಕೊಡಬೇಕು, ಆಗ ಮಾತ್ರ ಸಿದ್ದರಾಮಯ್ಯನವರ ಮುಖ್ಯಮಂತ್ರಿ ಕುರ್ಚಿ ಗಟ್ಟಿಯಾಗಿರುತ್ತೆ ಅಂತ ಕಾಂಗ್ರೆಸ್ನ ಹಲವು MLAಗಳು ಎಲ್ಲ ಕಡೆಯೂ ಭಾಷಣದಲ್ಲಿ ಹೇಳ್ತಾನೆ ಇದ್ದಾರೆ. ಅವರುಗಳ ಮಾತನ್ನು ಕೇಳಿದ ಮೇಲೆ ಏನು ಶುರು ಆಯಿತು? ಕಾಂಗ್ರೆಸ್ನಲ್ಲಿ ಮುಂದೆ ಮುಖ್ಯಮಂತ್ರಿಗಳ ಬದಲಾವಣೆ ಆಗ್ಬೋದು, ಲೋಕಸಭಾ ಚುನಾವಣೆ ಆದಮೇಲೆ ಅಥವಾ 2.5 ವರ್ಷ ಆದಮೇಲೆ ಸಿದ್ದರಾಮಯ್ಯನವ್ರನ್ನ ಏನಾದರೂ ಬದಲಾಯಿಸ್ಬಿಡ್ತಾರಾ, ಹಾಗೆ ಏನೋ ಒಂದು ಅಂತೆ ಕಂತೆ ಸುದ್ದಿಗಳು ಶುರು ಆಯಿತು. ಸುದ್ದಿ ಹೆಚ್ಚು ವೇಗ ಪಡ್ಕೋತಿದ್ದಾಗೆ ಸಿದ್ದರಾಮಯ್ಯನವರು ವರುಣಾ ಕ್ಷೇತ್ರದಲ್ಲಿ ಪ್ರಚಾರದಲ್ಲಿ ಏನೇನೇ ಹೇಳ್ತಾರೆ, ನನಗೆ ವರುಣಾ ಕ್ಷೇತ್ರದಲ್ಲಿ ನೀವು 60,000 ಲೀಡಿಂಗನ್ನು ಕೊಟ್ಬಿಡಿ ಕಾಂಗ್ರೆಸ್ ಕ್ಯಾಂಡಿಡೇಟ್ಗೆ, ನನ್ನನ್ನು ಯಾರು ಟಚ್ ಮಾಡೋಕ್ಕಾಗಲ್ಲ ಅನ್ನೋ ಒಂದು ಸಂದೇಶವನ್ನು ಕೊಡ್ತಾರೆ. ಸೇಮು ಗುಬ್ಬಿ ಶ್ರೀನಿವಾಸ್, ಶಿವಲಿಂಗೇಗೌಡರು ಯಾವ ದಾಟಿನಲ್ಲಿ ಮಾತಾಡ್ತಾರೋ ಅದೇ ರೀತಿಯಲ್ಲಿ ಸಿದ್ದರಾಮಯ್ಯನವರು ಕೂಡ ಜನಗಳಿಗೆ ಒಂದು ಮಾತನ್ನು ಹೇಳ್ತಾರೆ, ವರುಣಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಅಂದರೆ ಸುನೀಲ್ ಬೋಸ್ಗೆ 60,000 ಲೀಡನ್ನು ಕೊಡಬೇಕು ನೀವು. ನೀವು 60,000 ಲೀಡ್ ಕೊಟ್ಟರೆ ನನ್ನನ್ನು ಯಾವನು ಟಚ್ ಮಾಡೋಕ್ಕಾಗಲ್ಲ ಅಂತ ನೇರವಾಗಿ ತಮ್ಮ ಹಿತಶತ್ರುಗಳಿಗೆ ಎಚ್ಚರಿಕೆಯನ್ನು ಕೊಡ್ತಾರೆ. ಅದಾದ ಒಂದೇ ದಿನಕ್ಕೆ ಇವತ್ತು ಅವರು ಆಡಿರುವಂಥ ಒಂದು ಮಾತು ಅವರ ವಿರೋಧಿಗಳ ಜಂಗಾಬಲವನ್ನೇ ಕುಸಿಯುವಂತೆ ಮಾಡಿದೆ. ಇನ್ನು ಮುಂದೆ ಚುನಾವಣೆಗೆ ನಿಲ್ಲೋದಿಲ್ಲ, ಇದೇ ನನ್ನ ಕಡೆಯ ಚುನಾವಣೆ, 2028ರ ಚುನಾವಣೆಯಲ್ಲಿ ನಾನು ಖಂಡಿತವಾಗಿಯೂ ಸ್ಪರ್ಧೆ ಮಾಡಲ್ಲ. 2028ಕ್ಕೆ ನನಗೆ 81 ವರ್ಷ ವಯಸ್ಸಾಗಿರುತ್ತೆ, ಸಾಕು ನನಗೆ, ಅಷ್ಟೇ ಸಾಕು. 81 ವರ್ಷ ಆದಮೇಲೆ ರಾಜಕೀಯದಲ್ಲಿರೋದು ಚೆನ್ನಾಗಿಲ್ಲ, ನಮ್ಮ ಆರೋಗ್ಯ ಕೂಡ ಅವಾಗ ನಾವು ಹೇಳ್ದಂಗೆ ಕೇಳಲ್ಲ. ಇದೇ ಕೊನೆ ಚುನಾವಣೆ, 2028ಕ್ಕೆ ನಾನು ಚುನಾವಣೆಗೆ ನಿಲ್ಲೋಲ್ಲ ಅನ್ನೋ ಮೂಲಕ ಮತ್ತೊಂದು ದಾಳವನ್ನು ಉರುಳಿಸಿದ್ದಾರೆ. ಈಗ ಮುಖ್ಯಮಂತ್ರಿಗಳನ್ನು ಬದಲಾಯಿಸಿ ಅಂತ ಯಾರು ಕೇಳೋಕ್ಕೆ ಆಗಬಾರ್ದು. ಯಾರಾದರೂ ಮುಖ್ಯಮಂತ್ರಿಗಳನ್ನು ಚೇಂಜ್ ಮಾಡಿ ಅಂದರೆ, ಇದು ನನ್ನ ಕೊನೆ ಚುನಾವಣೆ, ನಾನು ಹೋದ್ಮೇಲೆ ನೀವುಗಳು ಯಾರಾದರೂ ಮುಖ್ಯಮಂತ್ರಿ ಆಗ್ರಪ್ಪ, ನನಗೇನು ತಲೆ ಕೆಡಿಸ್ಕೊಳ್ಳಲ್ಲ, ನಾನು ಅವಾಗ ಎಲೆಕ್ಷನ್ಗೆ ನಿಲ್ಲಲ್ವಲ್ಲ, ನೀವು ಯಾರು ಬೇಕಾದ್ರೂ ಮುಖ್ಯಮಂತ್ರಿಯಾಗಿ, ನನಗೇನು ಈ ಸರಿ ನನ್ನ ಕೊನೆ ಚುನಾವಣೆ, ಇದು ಕೊನೆ ಟರ್ಮು, ನನ್ನ ತಂಟೆಗೆ ಬರಬೇಡಿ, ಬಿಟ್ಬಿಡಿ ನನ್ನ ಅಂತ ಸಿದ್ದರಾಮಯ್ಯನವರು ಸೂಕ್ಷ್ಮ ಸಂದೇಶವನ್ನು ಅವರ ವಿರೋಧಿಗಳಿಗೆ ಕೊಟ್ಟಿದ್ದಾರೆ. ಇದು ಸಿದ್ದರಾಮಯ್ಯನವರು ರಾಜಕೀಯವಾಗಿ ತಮ್ಮ ವಿರೋಧಿಗಳಿಗೆ ಮಾಸ್ಟರ್ ಸ್ಟ್ರೋಕ್ ಕೊಟ್ಟರು ಅಂತಾನೆ ಹೇಳ್ಬೋದು. ಮುಖ್ಯಮಂತ್ರಿಗಳನ್ನು ಬದಲಾಯಿಸಿ ಅಂತ ಅವ್ರು ಕೇಳೋದಕ್ಕೆ ಬರಬಾರ್ದು. ಏನಕ್ಕೆ ಬದಲಾಯಿಸ್ತೀರಿ? ಸಿದ್ದರಾಮಯ್ಯನವರು ಹೇಳಿದಾರಲ್ಲ, ನಾನು ಮುಂದೆ 2028ಕ್ಕೆ ಚುನಾವಣೆಗೆ ನಿಲ್ಲಲ್ಲ ಅಂತ. ಇದೇ ಅವ್ರ ಕೊನೆ ಚುನಾವಣೆ. ಕೊನೆ ಚುನಾವಣೆ ಇದ್ಮೇಲೆ ಅವರ ಟರ್ಮ್ನ ಅವರು ಪೂರ್ತಿ ಕಂಪ್ಲೀಟ್ ಮಾಡಲಿ ಬಿಡಿ. 28ಕ್ಕೆ ನೀವು ಯಾರಾದರೂ ಮುಖ್ಯಮಂತ್ರಿ ಆಗಿ, ಇನ್ನು ನಿಮ್ಗೆ ಅವಾಗ ಯಾರು ಪೈಪೋಟಿ ಇರೋದೇ ಇಲ್ಲ, ಆರಾಮಾಗಿ ನೀವು ಯಾರು ಬೇಕು ಮುಖ್ಯಮಂತ್ರಿ ಆಗ್ಬೋದು 2028ಕ್ಕೆ ಅನ್ನೋ ಮಾತನ್ನ ಸಿದ್ದರಾಮಯ್ಯನವ್ರ ಬೆಂಬಲಿಗರು ಖಂಡಿತವಾಗಿಯೂ ಸಿದ್ದು ವಿರೋಧಿಗಳಿಗೆ ಹೇಳ್ತಾರೆ. ಹೀಗಾಗಿ ಸಿದ್ದರಾಮಯ್ಯನವರು ಆಡಿರುವಂಥ ಈ ಒಂದು ಮಾತು ಕಾಂಗ್ರೆಸ್ ಪಕ್ಷದಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಮಾಡಿ ಅನ್ನೋ ಕೂಗಿಗೆ ಬ್ರೇಕ್ ಹಾಕುತ್ತಾ ಅನ್ನೋದನ್ನ ಕಾದು ನೋಡಬೇಕಿದೆ.
ನಾನು ತೀರ್ಮಾನ ಮಾಡಿದ್ದೀನಿ, ಇನ್ನು ಚುನಾವಣೆಗೆ ನಿಲ್ಲಬಾರದು ಅಂತ. ನನಗೆ ಈಗ 77 ವರ್ಷ ನನಗೆ, ಇನ್ನೂ 4 ವರ್ಷ ಟೈಮ್ ಇದೆ. 4 ವರ್ಷ ಟೈಮ್ ಅಂತಂದ್ರೆ 81, 82 ಆಗ್ಬಿಡ್ತದೆ. ಮತ್ತೆ ಆರೋಗ್ಯನೂ ಇರೋದಿಲ್ಲ, ಮತ್ತೆ ಹರ್ಷದಿಂದ ಕೆಲಸ ಮಾಡೋಕ್ಕಾಗಲ್ಲ, ವಿತ್ ಎಂಥೂಸಿಯಾಸಮ್ ಕೆಲಸ ಮಾಡೋಕ್ಕಾಗತ್ತಾ? ಸಾಕು. ಮತ್ತೆ 50 ವರ್ಷ ಆಗುತ್ತೆ. ನಾವು ರಾಜಕೀಯ 78ರಲ್ಲಿ ತಾಲೂಕು ಬೋರ್ಡ್ ಮೆಂಬರ್ ಆದದ್ದು, 1978. ಕಾಡದೇ ಇರಬಹುದು. ನನಗೆ ವಯಸ್ಸಿನ ಅನುಭವ ಆಗೋದು ಯಾರಿಗೆ? ನಿನಗೋ ನನಗೋ?